ಈಗ ಇಂದಿನ ಪತ್ರಿಕೆಗಳ ಇಣುಕು ನೋಟ. ಉಗ್ರರ ವಿರುದ್ಧ ಕ್ರಮ, ಕೇಂದ್ರಕ್ಕೆ ಸರ್ವಪಕ್ಷ ಬೆಂಬಲ, ರಕ್ಷಣಾ ಸಚಿವ ರಾಜನಾಥ್ ಸಿಂಗ್ ನೇತೃತ್ವದಲ್ಲಿ ಸಭೆ, ಭದ್ರತಾ ಲೋಪದ ಬಗ್ಗೆ ಅಧಿಕಾರಿಗಳಿಂದ ವಿವರಣೆ. ಮೈಸೂರು ವಿಭಾಗದ ಅಭಿವೃದ್ಧಿಗೆ ಚಾಲನೆ, ಮಹದೇಶ್ವರ ಬೆಟ್ಟದ ಸಭೆಯಲ್ಲಿ ಮೂರು ಸಾವಿರದ ಆರುನೂರ ನಲವತ್ತೇಳು ಕೋಟಿ ಮೊತ್ತದ ಯೋಜನೆಗಳಿಗೆ ಅನುಮೋದನೆ. ಗ್ರೇಟರ್ ಬೆಂಗಳೂರಿಗೆ ರಾಜ್ಯಪಾಲರ ಅಸ್ತು, ರಾಜ್ಯ ಸರ್ಕಾರದ ರಾಜ್ಯ ಪತ್ರದಲ್ಲಿ ಹೊಸ ಕಾಯ್ದೆ, ಏಳು ವಿಭಾಗವಾದ ಮಹಾನಗರ ಪಾಲಿಕೆ. ಭಾರತ ಅಮೆರಿಕ ವ್ಯಾಪಾರ ಒಪ್ಪಂದ ಶೀಘ್ರ, ಭಾರತೀಯ ನಿಯೋಗದ ಜತೆ ವಿಸ್ತೃತ ಮಾತುಕತೆ, ಒಪ್ಪಂದದ ಸಹಮತಕ್ಕೆ ಉಭಯ ದೇಶಗಳು ನಿಕಟ. ರಾಷ್ಟ್ರೀಯ ಅಥ್ಲೆಟಿಕ್ಸ್: ಮತ್ತೆ ನಾಲ್ಕು ಮೆಡಲ್ ಗೆದ್ದ ಕರ್ನಾಟಕ, ಏಳು ಪದಕದೊಂದಿಗೆ ರಾಜ್ಯದ ಅಭಿಯಾನ ಅಂತ್ಯ. ಇವು ಇಂದಿನ ಪತ್ರಿಕೆಗಳ ಪ್ರಮುಖ ಸುದ್ದಿ. ಉಳಿದಂತೆ ಕಾವೇರಿ ಆರತಿಗೆ ಅನುಷ್ಠಾನ ಸಮಿತಿ, ತೊಂಬತ್ತೆರಡು ಕೋಟಿ ರೂಪಾಯಿ ಅನುದಾನ ಮೀಸಲು, ಸಚಿವ ಸಂಪುಟ ಸಭೆ ಒಪ್ಪಿಗೆ. ಅಕ್ರಮ ಜಾಹೀರಾತು ಫಲಕ ತೆರವಿಗೆ ತಂಡ ರಚನೆ, ಅನಧಿಕೃತ ಫ್ಲೆಕ್ಸ್ ಬ್ಯಾನರ್ಗಳ ಮೇಲೆ ಬಿಬಿಎಂಪಿ ಕಣ್ಣು, ಎಫ್ಐಆರ್ ದಾಖಲಿಸಿ ದಂಡ ವಸೂಲಿ. ವಾಣಿವಿಲಾಸ ಆಸ್ಪತ್ರೆಯಲ್ಲಿ ರಕ್ತನಿಧಿ, ರಕ್ತದ ಅಭಾವ ನೀಗಿಸಲು ಹೊಸ ಕೇಂದ್ರ ಸ್ಥಾಪನೆಗೆ ಅನುಮೋದನೆ. ಬಳಸಿದ ಬ್ಯಾಟರಿಗಳಿಗೆ ಸೌರಶಕ್ತಿ ಬಲ, ಹಸಿರು ಇಂಧನ ಉಪಕ್ರಮ, ಏರ್ಪೋರ್ಟ್ ಬಳಿ ಸುಸಜ್ಜಿತ ಇವಿ ಕೇಂದ್ರ. ಬೆಂಗಳೂರಿಗೆ ಬಂದ queen of quarter mile Dalilah, April ಇಪ್ಪತ್ತೇಳರಂದು ಬೆಂಗಳೂರು TCS ಹತ್ತಕ್ಕೆ ಓಟ.